ಹಾಂ, ಎತ್ತಾಯ್ತು ಗುರು ಸೇಫಾಗೆ. ಓಕೆ, ಮೂಮೆಂಟ್ ಆಗ್ತಾ ಇದೆ. ಇದೊಂದು ವೀಲ್ ಯಾಕೋ ಸೊಟ್ಟಕ್ಕಿದೆ, ಬಟ್ ಹೋಗುತ್ತೆ ಆರಾಮಾಗೆ, ಟೋ ಮಾಡ್ಬೋದು. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಏನು ಹೇಳಲಿ, ತಮ್ಮನೇಲಲ್ಲಿ ಆಲ್ರೆಡಿ ನೀವು ನೋಡಿದ್ದೀರಾ, ತುಂಬಾ ಒಂದು ಭೀಕರವಾದ ಒಂದು ಅಪಘಾತ ನಮ್ಮ ಜೀವನದಲ್ಲಾಗಿದೆ. ಇದ್ರದ್ದು ಕಂಪ್ಲೀಟ್ ವಿವರಣೆ ಹೇಳಬೇಕು ಅಂತ ನಾನು ಸುಮಾರು ದಿನದಿಂದ ಕಾಯ್ತಿದ್ದೆ. ಬಟ್ ಎಸ್, ಸ್ವಲ್ಪ ಅಡಚಣೆಗಳು ಆಗಿರೋದ್ರಿಂದ ನಾನು ಈ ವಿಡಿಯೋನ ಮಾಡೋಕ್ಕಾಗಿದ್ದಿಲ್ಲ. ಬಟ್ ಎಸ್, ಡೆಫಿನೆಟ್ಲಿ ಒಂದಲ್ಲ ಒಂದು ದಿನ ಆ ದಿನ ಬೇಗ ಬರುತ್ತೆ ಅಂತ ಅಂದ್ಕೊಂಡಿದ್ದೆ ನಿಮ್ಮ ಮುಂದೆ ಈ ಒಂದು ಘಟನೆನ ನಾನು ತೋರ್ಸೋದಕ್ಕೋಸ್ಕರ. ಪ್ರತಿ ವರ್ಷ ನಾನು ರೈಡರ್ ಮನೆಗೆ ಹೋಗ್ತಾ ಇರ್ತೀನಿ. ಅದು ಎರಡು ಸಾವಿರದ ಹದಿಮೂರಿಂದ ನಾನು ಸ್ಟಾರ್ಟ್ ಮಾಡಿರೋಂಥ ಒಂದು ಜರ್ನಿ ನಂದು. ಪ್ರತಿ ವರ್ಷವೂ ಕೂಡ ರೈಡರ್ ಮೇನಿಯಾಗೆ ಹೋಗೋದು ಏನಕ್ಕೆ ಅಂತಂದರೆ, ಅಲ್ಲಿ ನಾನು ಬೈಕ್ ರೇಸ್ನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ ಪ್ರತಿ ವರ್ಷ. ಅಂದರೆ ನಾನು ಹೇಳಿದಾಗ ಎರಡು ಸಾವಿರದ ಹದಿಮೂರಕ್ಕೆ ಒಬ್ಬನೇ ಹೋದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಕ್ಲಬ್ನ ಫಾರ್ಮ್ ಮಾಡಿದೆ, ಬುಲ್ ಟಸ್ಕರ್ಸ್ ಬೆಂಗಳೂರು ಅಂತ ನನ್ನ ಸ್ವಂತ ಕ್ಲಬ್ ಅದು. ಸೊ ನಾನು ಮತ್ತು ಇನ್ನು ಮೂರು ಜನ, ಜಯಂತ್ ಹಾಗೂ ಇರ್ಫಾನ್ ಮತ್ತು ಮುರಳಿ ಅಂತ, ಇನ್ನು ನಾಲ್ಕು ಜನ ಸೇರಿಕೊಂಡು ಒಂದು ಕ್ಲಬ್ನ ಸ್ಟಾರ್ಟ್ ಮಾಡಿದ್ವಿ. ಬಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ನಾಲ್ಕು ಜನ ಹೋಗಿದ್ದು, ಎರಡು ಸಾವಿರದ ಹದಿನೈದರಲ್ಲಿ ಐದು ಜನ, ಎರಡು ಸಾವಿರದ ಹದಿನಾರಲ್ಲಿ ಹನ್ನೊಂದು ಜನ, ಎರಡು ಸಾವಿರದ ಹದಿನೇಳಲ್ಲಿ ಎಪ್ಪತ್ತ ನಾಲ್ಕು ಜನ, ಎರಡು ಸಾವಿರದ ಹದಿನೇಳಲ್ಲಿ ತೊಂಬತ್ನಾಲ್ಕು ಜನ, ಹಾಗೆ ಇನ್ಕ್ರೀಸ್ ಆಗ್ತಾನೆ ಹೋಯಿತು. ತುಂಬಾ ದೊಡ್ಡ ಇವೆಂಟ್ ನಡೀತಾ ಇರತ್ತಿದು, ಇಂಟರ್ನ್ಯಾಷನಲ್ ಇವೆಂಟ್ ಅಂತಲೇ ಹೇಳ್ಬೋದು. ಪ್ರತಿ ವರ್ಷನೂ ಕೂಡ ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಪ್ರತಿ ವರ್ಷನೂ ಕೂಡ ನಾನು ಸೋಲ್ತಾನೂ ಇದ್ದೆ. ಎಲ್ಲಿಂದ ಅಂತಂದರೆ ಎರಡು ಸಾವಿರದ ಹದಿಮೂರಿಂದ ಎರಡು ಸಾವಿರದ ಹದಿನಾರು ತನಕ. ಬಟ್ ಎಸ್, ಎರಡು ಸಾವಿರದ ಹದಿನೇಳಲ್ಲಿ ನಾನು ತ್ರೀ ಫಿಫ್ಟಿ ನೊವೈಸ್ ಚಾಂಪಿಯನ್ಶಿಪ್ಪಲ್ಲಿ ಸೆಕೆಂಡ್ ಪ್ಲೇಸ್ ಮಾಡಿದೆ ಫೈನಲ್ಸಲ್ಲಿ. ಸೊ ರೇಸ್ನ ವಿನ್ ಆಯಿತು. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕೂಡ ನಾನು ರೇಸ್ ವಿನ್ ಆದೆ. ಅದು ಒಂದು ಮೀಡಿಯಾ ಕ್ಲಾಸ್, ಇನ್ಫ್ಲುಯೆನ್ಸರ್ ಕ್ಲಾಸ್ ಅಂತಂತೀವಿ ಅದನ್ನು. ಸೊ ಆ ಒಂದು ಕ್ಲಾಸಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಫಸ್ಟ್ ಪ್ಲೇಸ್ ಬರ್ತೀನಿ. ಅದು ತುಂಬ ಒಳ್ಳೊಳ್ಳೆ ರೇಸರ್ಸ್ ಜೊತೆಗೆ ರೇಸ್ ಮಾಡಿ ಬಂದಿರುವಂಥ ಒಂದು ಟ್ರಾಫಿ ಅದು. ಅದು ಫಸ್ಟ್ ಪ್ಲೇಸು. ಅದು ನಮ್ಮ ಅಪ್ಪನ ಕನಸು ಕೂಡ ಆಗಿತ್ತು. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೋದ್ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಕೂಡ ನಾನು ರೇಸ್ ಮಾಡಿದೆ. ಬಟ್ ಏನಾಯಿತು ಅಂತಂದರೆ ಹಲವಾರು ಕಾರಣಾಂತರದಿಂದ ಅಷ್ಟು ಗಾಡಿ ಓಡ್ಸೋಕ್ಕಾಗಲಿಲ್ಲ. ಸೊ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಅಷ್ಟೇನು ಮಜಾ ಸಿಕ್ಕಿದ್ದಿಲ್ಲ. ಇವಾಗ ಮ್ಯಾಟ್ರಿಕ್ ಬರ್ತಿದ್ದೀನಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ನವೆಂಬರ್ ನಾನೇನು ಮಾಡ್ತೀನಿ, ಬೆಂಗಳೂರಿಂದ ಹೋಗ್ತೀನಿ ನನ್ನ ಫ್ರೆಂಡ್ ಜೊತೆಗೆ ರೈಡರ್ ಮೇನಿಯಾಗೆ ಗೋವಾ. ಮೂರು ದಿನ ಅಲ್ಲೇ ಇರ್ತೀನಿ. ಬಟ್ ಯಾವುದೇ ಥರ ರೇಸ್ ಮಾಡಿರಲ್ಲ ನಾನು. ಯಾಕೆಂದರೆ ಆಲ್ಮೋಸ್ಟ್ ಅಲ್ಲಿ ಹತ್ತು ವರ್ಷ ಕಂಪ್ಲೀಟ್ ಆಗಿತ್ತು ನಂದು ರೈಡರ್ ಮೇನಿಯಾ. ಮತ್ತೆ ಇನ್ನು ರೇಸ್ ಮಾಡೋಂಥ ಶಕ್ತಿ ನನ್ನಲ್ಲಿ ಇದ್ದಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ನಾನು ಈ ಸತಿ ರೇಸ್ ಮಾಡೋದು ಬೇಡ, ಸುಮಾರು ಜನ ಯಂಗ್ಸ್ಟರ್ಸ್ ಬಂದಿದ್ರು, ಅವ್ರಿಗೂ ಯಾಕೊಂದು ಅವಕಾಶ ಕೊಡಬಾರ್ದು ಅಂತಲೂ ಹೇಳಿ ನಾನು ರೇಸ್ನ ಪಾಸ್ ಮಾಡಿದ್ದೆ. ಫಾರ್ your kind information, ನಾನು ರೇಸಿಂಗ್ನ ಸ್ಟಾಪ್ ಮಾಡಿಲ್ಲ, it was just a pause. So ಹೋದೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ರೈಡರ್ ಮೇನಿಯಾ. ನಾನು ನನ್ನ ಕಾರಲ್ಲಿ ಹೋಗಿದ್ದೆ, ಎಕ್ಸೆಂಟು, ರೆಡ್ ಕಲರ್ ಎಕ್ಸೆಂಟು, ಅದ್ರ ಹೆಸರು ಬ್ರೂನೋ ಅಂತಾಗಿತ್ತು. ತುಂಬ ನೆನಪುಗಳಿದೆ ಆ ಕಾರಲ್ಲಿ, ತುಂಬ ಅಂದರೆ ತುಂಬ ತುಂಬ ಜಾಗಗಳು ಸುತ್ತಾಡಿದ್ದೀನಿ, ತುಂಬ ಆಫ್ ರೋಡಿಂಗ್ ಕೂಡ ಮಾಡಿದ್ದೀನಿ ಆ ಒಂದು ಸಿಡಾನ್ ಕಾರಲ್ಲಿ. ಸೊ ಇಷ್ಟಲ್ದಲ್ಲೇ ಸ್ನೇಹಿತರೆ, ಇವೆಂಟ್ ಎಲ್ಲ ಮುಗೀತು, ರೈಡರ್ ಮೇನಿಯಾ ಎಲ್ಲ ಮುಗಿಸಿದ ನಂತರ ನಾವು ಅಲ್ಲೇನೇನು ಹೊರಡ್ಬೇಕು ಅಲ್ಲಿಂದ. ಸೊ ನಮಗೊಬ್ಬರು ವ್ಯಕ್ತಿ ಸಿಗ್ತಾರೆ, ಅವ್ರು ಹೇಳ್ತಾರೆ, ದಯವಿಟ್ಟು ಇವತ್ತು ಹೊರಡಕ್ಕೆ ಹೋಗಬೇಡಿ, ಪ್ಲೀಸ್ ಪ್ಲೀಸ್ ನನ್ನ ರಿಕ್ವೆಸ್ಟು ಅಂತ ಹೇಳಿದರು. ನಾವು ಗೊತ್ತಲ್ಲ ಹುಡುಗರು, ಒಂದು ಸತಿ ತಲೆಯಲ್ಲಿ ಕುತ್ಕೊಂಡ್ಬಿಡ್ತು ಅಂತಂದರೆ ಮುಗೀತು, ಇನ್ನೇನಕ್ಕೂ ನಾವು ಯೋಚನೆ ಕೂಡ ಮಾಡಲ್ಲ. ಹಾಂ, ಸೊ ಆಲ್ಮೋಸ್ಟ್ ಅಲ್ಲಿ ನವಂಬರ್ ಅಂತಂದರೆ ಇವತ್ತಿಗೆ ಸ್ನೇಹಿತರೆ it is like six months ಆಯಿತು. ಆರು ತಿಂಗಳ ನಂತರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ಮೂರು ವಿಚಾರಗಳಿದೆ. ಅದು ಏನು ಅಂತ ಕೇಳಿದ್ರೆ, ಒಂದು, ಗಾಡಿ ಆಕ್ಸಿಡೆಂಟ್ ಆದಾಗ ನೀವೇನು ಮಾಡಬೇಕು ಅನ್ನೋದೊಂದು ಈ ವಿಡಿಯೋ ಮುಖಾಂತರ ನಾನು ತೋ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಏನಾಗುತ್ತೆ ಅಂತಂದರೆ, ಇನ್ಶೂರೆನ್ಸ್ ಎಷ್ಟು ಇಂಪಾರ್ಟೆಂಟು ಹಾಗೂ ಸೀಟ್ ಬೆಲ್ಟ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ಶೂರೆನ್ಸ್ ಅವ್ರು ಯಾವ ಥರ ಸ್ಕ್ಯಾಮ್ ಕೂಡ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ಡೀಟೇಲಾಗಿ ವಿವರಣೆ ಕೊಡ್ತೀನಿ, ಕಂಪ್ಲೀಟ್ ಇನ್ಫಾರ್ಮೇಷನ್. ಸೊ ಇದು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇಲ್ಲ ನಾನು. ಸೊ ಇದು ಫಸ್ಟ್ ಪಾರ್ಟ್ ಆಗಿರುತ್ತೆ. ಸೊ ಸೆಕೆಂಡ್ ಪಾರ್ಟಲ್ಲಿ ಇನ್ಶೂರೆನ್ಸ್ ಅನ್ನೋದು ನಾನು ಯಾವಾಗ ಮಾಡಿಸಿದ್ದೆ ಇನ್ಶೂರೆನ್ಸು, ಸೊ ಇನ್ಶೂರೆನ್ಸ್ ಇದ್ದಿದ್ರಿಂದ ನನಗೆ ಏನೇನು ಹೆಲ್ಪ್ ಆಯಿತು ಅನ್ನೋದನ್ನು ನಾನು ಸೆಕೆಂಡ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಬಟ್ ಅದೇ ಥರ್ಡ್ ವಿಡಿಯೋದಲ್ಲಿ ಏನಾಗುತ್ತೆ ಅಂತಂದರೆ, ಇನ್ಶೂರೆನ್ಸಲ್ಲಿ ನನಗಾದಂಥ ಸ್ಕ್ಯಾಮ್, ಓಕೆನಾ? ಸೊ ಎಲ್ಲ ಓಕೆ ಸ್ನೇಹಿತರೆ. ಸೊ ಇಲ್ಲಿಗೆ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಇವಾಗ. ಸೊ ಇದೇ ವಿಡಿಯೋದು ಪಾರ್ಟ್ ತ್ರೀ ಪಾರ್ಟ್ಸ್ ಆಗಿ ಬರುತ್ತೆ ಅಂತ. ಸೊ ಇವಾಗ ನೀವು ನೋಡ್ತಾ ಇರೋದು part one. So next video ಆಗಿರುತ್ತೆ ಪಾರ್ಟ್ ಟು, ಅದರ ನೆಕ್ಸ್ಟ್ ವಿಡಿಯೋ ಆಗಿರುತ್ತೆ ಪಾರ್ಟ್ ತ್ರೀ. ಸೊ ನಾನು ಹೇಳ್ದಾಗೆ ಸ್ನೇಹಿತರೆ, ನಮಗೊಬ್ಬರು ವ್ಯಕ್ತಿ ಹೇಳ್ತಾರೆ, ದಯವಿಟ್ಟು ಇವತ್ತು ಮಾತ್ರ ಹೋಗಬೇಡಿ, ದಯವಿಟ್ಟು ನಾಳೆ ಬೆಳಗ್ಗೆನೇ ಬೇಕಾದ್ರೆ ನೀವು ಐದು ಗಂಟೆಗೆ ಹೊರಡಿ ಅಂತ. ಸೊ ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಹುಡುಗರು ಒಂದ್ಸತಿ ತಲೆಯಲ್ಲಿ ಫಿಕ್ಸ್ ಆಗ್ಬಿಡ್ತು ಅಂದರೆ ಅದು ಫಿಕ್ಸೇ ಅದು. ಸೊ ನಾವೇನು ಮಾಡಿದ್ವಿ, ಕಾರ್ನ ಸ್ಟಾರ್ಟ್ ಮಾಡಿದ್ವಿ. ಅವ್ರ ಮಾತು ಕೇಳಲಿಲ್ಲ ನಾವು. ನಾವೇನು ಮಾಡಿದ್ವಿ, ಬಿಡಪ್ಪ ಏನೋ ಹೇಳ್ತಾರೆ ನಮಗೇನಿಗೆ ಬೇಕು ಅಂತ ಅಂದ್ಕೊಂಡು ನಾವು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ನಾವು ಹೊರಟ್ವಿ. ಸೊ ಆಲ್ಮೋಸ್ಟ್ ಆಲ್ ನಾವು ಗೋವಾದಿಂದ ಎಕ್ಸಿಟ್ ಆಗಬೇಕಾದ್ರೆ ಸುಮಾರು ಐದೂವರೆ ಸಂಜೆ ಆಗಿತ್ತು. ವ್ಯಾಗತೂರ್ ಅನ್ನೋ ಒಂದು ಜಾಗ, ವ್ಯಾಗತೂರಿಂದ ನಾವು ಹೊರಟು ಸುಮಾರು ಗೋವಾ ಚೆಕ್ ಪೋಸ್ಟ್ ಎಕ್ಸಿಟ್ ಆಗಿದ್ದ ತಕ್ಷಣನೇ ನಾನೊಂದು ವಿಡಿಯೋ ಕೂಡ ಮಾಡಿದ್ದೀನಿ. ಏನು ಕೋ ಇನ್ಸಿಡೆನ್ಸ್ ನೋಡಿ. ವಿಡಿಯೋ ಏನಂತ ಮಾಡಿದ್ದೆ ಅಂತಂದರೆ, Karnataka to sorry Goa to Karnataka ನೀವು ಎಷ್ಟು ಲಿಕ್ಕರ್ನ ತೊಗೊಂಡು ಹೋಗ್ಬೋದು, ಇನ್ ಟೈಮ್ ರಿಯಲ್ ವಿಡಿಯೋನ ಹಾಕಿದ್ದೆ, ತೊಗೊಂಡು ಹೋಗ್ಬೋದೋ ಇಲ್ವೋ ಅಂತ. ಅದ್ರದ್ದು ಡೀಟೇಲ್ ಇನ್ಫಾರ್ಮೇಷನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅದಾಗಿದ್ದ ನಂತರ ಸ್ನೇಹಿತರೆ, ನಾವು ಇನ್ನೇನು ಧಾರವಾಡ ರೀಚ್ ಆಗಿದ್ದ ತಕ್ಷಣ ಸುಮಾರು ಟೈಮ್ ಬಂದು ಒಂದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗಿತ್ತು. ನಮಗೆ ನಮ್ಮ ರೈಟ್ ಸೈಡಲ್ಲಿ ಒಂಥರ ಖಾಲಿ ಜಾಗ ಅದು. ಯಾರಂದರೆ ಯಾರು ಓಡಾಡಿರ್ತಿಲ್ಲ, ಯಾರು ಓಡಾಡಲ್ಲ ಸಾಮಾನ್ಯವಾಗಿ, ಅಷ್ಟು ಖಾಲಿ ಜಾಗ. ಅಂಥ ಜಾಗದಲ್ಲಿ ರೈಟ್ ಸೈಡಲ್ಲಿ ಹಿಂಗೆ ನೋಡಿದಾಗ, ನಾನೇ ಗಾಡಿ ಓಡಿಸ್ತಾ ಇದ್ದಿದ್ದು, ರೈಟ್ ಸೈಡಲ್ಲಿ ಹಿಂಗೆ ನೋಡಿದ ತಕ್ಷಣ ನನಗೆ ಅಯ್ಯಪ್ಪ ಸ್ವಾಮಿಗಳು ಇಬ್ಬರು ಕಾಣಿಸಿದ್ರು. ಯಾರೋ ಮಾಲೆ ಹಾಕೊಂಡಿದ್ದಂಥ ಎರಡು ಸ್ವಾಮಿಗಳು ಕಾಣಿಸಿದ್ರು ನನಗೆ. ಸೊ ಅದು ನೋಡಿದ್ದೇ ನನಗೊಂಥರ ಆಶ್ಚರ್ಯ ಆಯಿತು, ಇಷ್ಟು ರಾತ್ರಿಯಲ್ಲಿ ಸ್ವಾಮಿಗಳು ಏನು ಮಾಡ್ತಿದ್ದಾರೆ ಅಲ್ಲಿ ಅಂತ ನನಗೆ ಒಂದು ಚೂರು ಕ್ಲೂ ಕೂಡ ಸಿಕ್ಕಿದ್ದಿಲ್ಲ. ಬಟ್ ಎಸ್, ಅದಾದ ನಂತರ ನಾವು ಇನ್ನೂ ನಮ್ಮ ಜರ್ನಿನ ಸಾಗಿಸಿದ್ವಿ. ಸೊ ಇನ್ನೂ ಸ್ವಲ್ಪ ಮುಂದೆ ಹೋಗಿದ ನಂತರನೇ ನಮಗೆ ಹುಬ್ಳಿ ಬಂತು. ಹುಬ್ಳಿ ಬರೋಷ್ಟೊತ್ತಿಗೆ ಸುಮಾರು ಟೈಮ್ ಒಂದು ಗಂಟೆ ಆಗಿತ್ತು. ಸೊ ಹಾಫ್ ಆನ್ ಅವರ್ ನಾವು ಅಲ್ಲಿ ಒಂದು ಲೋಕಲ್ ಡಾಬಾದಲ್ಲಿ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿದ ತಕ್ಷಣ ನಾವೇನು ಮಾಡಿದ್ವಿ, ಅಲ್ಲಿಂದ ಎಕ್ಸಿಟ್ ಆದ್ವಿ. ಎಕ್ಸಿಟ್ ಆಗಿದ್ದು ಯಾವ ಕಡೆಗೆ ಅಂತಂದರೆ, ನನ್ನ ಫ್ರೆಂಡ್ ಆ್ಯಕ್ಚುಲಿ ದಾವಣಗೆರೆಗೆ ಹೋಗಬೇಕು ಅಂತಿದ್ದ. ಸಡನ್ನಾಗಿ ಅವನಿಂದ, ಯಾಕೆಂದರೆ ನಾವು ಹುಬ್ಳಿಯಿಂದ ಊಟ ಮಾಡಿದ ತಕ್ಷಣನೂ ಅಲ್ಲಿಂದ ಹೊರಡೋ ತನಕನೂ ನನ್ನ ಫ್ರೆಂಡು ನನಗೆ ನಾನು ದಾವಣಗೆರೆ ಇಳ್ಕೊತೀನಿ ಅಂತಲೇ ಹೇಳಿದ್ದು. ಆಮೇಲೆ ಏನಾಯಿತು, ನಾವು ಇನ್ನೇನು ಹಾವೇರಿ ಹತ್ತತ್ರ ಬಂದಿದ್ದ ತಕ್ಷಣವೇ ನನ್ನ ಫ್ರೆಂಡ್ ಹೇಳ್ದ, ಇಲ್ಲ ಮಗ ನಾನು ದಾವಣಗೆರೆಗೆ ಬರಲ್ಲ, ನಿನ್ನ ಜೊತೆಗೇನೆ ಶಿವಮೊಗ್ಗಕ್ಕೆ ಬರ್ತೀನಿ, ಶಿವಮೊಗ್ಗದಿಂದ ಸೀದಾ ಬೆಂಗಳೂರಿಗೆ ಹೋಗ್ಬಿಡೋಣ ಅಂತಂದ. ನಾನು ಸರಿ ಅಂತಂದೆ. ಸೊ ಇನ್ನೇನು ಹಾವೇರಿಯಿಂದ ರೈಟ್ ತೊಗೊಂಡೆ ನಾನು. ರೈಟ್ ತೊಗೊಂಡು ಒಂದು ಸ್ವಲ್ಪ ಮುಂದೆ ಹೋದೆ. Almost all time almost all ಮೂರು ಗಂಟೆ ಆಗಿತ್ತು ಅಷ್ಟೊತ್ತಿಗೆ. ಹಲ್ಗೆರೆ ಅಂತ ಒಂದು ಜಾಗ ಬರುತ್ತೆ, ಹಲ್ಲಿಗೆರೆ, ರಾಣೆಬೆನ್ನೂರಿದು. ಸೊ ಹಾವೇರಿ ಹತ್ರ ಬರುತ್ತೆ. ಸೊ ಹಲ್ಗೆರೆ ಬಂದಿದ್ದ ತಕ್ಷಣವೇ ಅದು ಏನಾಯಿತೋ ಗೊತ್ತಿಲ್ಲ ಸ್ನೇಹಿತರೆ, ಗಾಡಿ ಒಂದು ಸೆಕೆಂಡಿಗೆ ಕಂಪ್ಲೀಟಾಗಿ ಬ್ಲ್ಯಾಂಕ್ ಆಗೋದೆ ನಾನು. ಗಾಡಿ ಹಂಗೆ ರೈಟಿಗೆ ಹೋಯ್ತು. ತಕ್ಷಣ ನನ್ನ ಫ್ರೆಂಡ್ ಎಬ್ಬಿಸ್ದ, ಮಚ್ಚಾ ಗಾಡಿ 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 ಅಂತಂದ. ನಾನು ಫುಲ್ ಶಾಕ್ ಆಗೋದೆ. ಗಾಡಿ ಒಂದೇ ಏಟಿಗೆ ಲೆಫ್ಟಿಗೆ ತಿರುಗಿಸ್ಕೊಂಡಿದ್ದಷ್ಟೇ ಸ್ಟೇರಿಂಗು. ಸ್ಟೇರಿಂಗ್ ಹಿಂಗೆ ತಿರುಗಿಸಿದ ತಕ್ಷಣವೇ ಗಾಡಿ ಡ್ರಿಫ್ಟ್ ಆಯಿತು. ಡ್ರಿಫ್ಟ್ ಆಗಿದ್ದ ತಕ್ಷಣವೇ ನಮಗಂತೂ ಏನಂದರೆ ಏನೂ ಕಾಣಿಸ್ಲಿಲ್ಲ for five seconds, five to ten seconds. ಯಾಕೆಂದರೆ ಅಷ್ಟೊತ್ತರಲ್ಲಿ ಆಲ್ರೆಡಿ ಆ ಗಾಡಿ ಡ್ರಿಫ್ಟ್ ಆಗಿ ದಿಬ್ಬಕ್ಕೆ ಹೋಗಿ ಒಡೆದು, ಗಾಡಿ ಎರಡು ಪಲ್ಟಿ ಹೊಡೆದು ಆಯಿತು, ಗಾಡಿ ಡ್ಯಾಮೇಜ್ ಆಯಿತು. ಒಂದು ಹದಿನೈದು ಸೆಕೆಂಡ್ ಅನ್ಸುತ್ತೆ, ರಪ್ಪಂತ ಹಿಂಗೆ ಕಣ್ಬಿಟ್ಟೆ. ಕಣ್ಬಿಟ್ಟಿದ ತಕ್ಷಣ ನಾನು ಆಲ್ಮೋಸ್ಟ್ ಅಲ್ಲಿ ಒಂದು ನಾಯಿ ಥರ ಹಿಂಗೆ ಕುತ್ಕೊಂಡಿದ್ದೀನಿ. ಹಿಂಗೆ ಹಿಂಗೆ ತಲೆ ಹಿಂಗೆ ಎತ್ತು ನೋಡಿದ್ರೆ ನನಗೆ ಹಿಂದ್ಗಡೆ ವಿಂಡ್ಶೀಲ್ಡು ಓಪನ್ ಆಗಿರೋದು ಕಾಣಿಸ್ತಾ ಇದೆ. ಸೊ ಲಿಟ್ರಲಿ ಹಿಂದ್ಗಡೆ ವಿಂಡ್ಶೀಲ್ಡ್ ಓಪನ್ ಆಗಿ ಗಾಡಿ ಫುಲ್ ಡ್ಯಾಮೇಜ್ ಆಗಿದೆ. ಸೊ ಆ್ಯಕ್ಚುಲಿ ಬಂದು ಗಾಡಿ ನಾನೆಲ್ಲ ಓಡಿಸ್ತಾ ಇದ್ದಿದ್ದು, ನನ್ನ ಫ್ರೆಂಡ್ ಒಬ್ಬಂಗೆ ಕೊಟ್ಟಿದ್ದೆ ನಾನು ಹುಬ್ಳಿ ಆದ ನಂತರ. ಸೊ ಗಾಡಿ ಪಲ್ಟಿ ಆಯಿತು. ಗಾಡಿ ಪಲ್ಟಿ ಆಗಿದ್ದ ತಕ್ಷಣವೇ ನಾವೆಲ್ಲ ಆಚೆ ಕಡೆಗೆ ಬಂದೆ. ಫಸ್ಟ್ ನಾನೇ ಆಚೆ ಕಡೆಗೆ ಬಂದಿದ್ದು. ಯಾವ ರೇಂಜಿಗೆ ನಾನು ಗಾಡಿಯಿಂದ ಆಚೆ ಕಡೆಗೆ ಬಂದೆ ಅಂತಂದರೆ ಜೀವ ಇಟ್ಕೊಂಡು ಜೀವ ಭಯದಿಂದ ಆಚೆ ಕಡೆಗೆ ಬಂದೆ. ಏನಾಗುತ್ತೆ ನೆಕ್ಸ್ಟ್ ಅನ್ನೋದನ್ನೊಂದು ಚೂರು ಕ್ಲೂನೇ ಇದ್ದಿಲ್ಲ ನನಗೆ, ಅಷ್ಟು ಭಯಪಟ್ಟಿದ್ದೆ. ಬಟ್ ಗಾಡಿಯಿಂದ ಆಚೆ ಕಡೆಗೆ ಬಂದ ತಕ್ಷಣ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಕೈ ಕಾಲು ನಡುಗ್ತಾ ಇದೆ. ಯಾಕೆಂದರೆ ನನ್ನ ಜೊತೆಗಿದ್ದವರು ಮೂರು ಜನ ಇನ್ನು ಕಾರೊಳಗಡೆನೇ ಇದ್ದರು. ಅವ್ರನ್ನ ಆಚೆ ಕಡೆ ಕರಿಯೋಕ್ಕೆ ಅಂತಂದರೆ ಯಾರ್ದು ಶಬ್ದ ಇಲ್ಲ. ಒಂದು ಅವರು ಒಂದು ನಾನು ಹದಿನೈದು ಸೆಕೆಂಡ್ ತೊಗೊಂಡಿದ್ದೀನಿ ಅಂದರೆ ಅವರೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಸೆಕೆಂಡ್ಸ್ ತನಕ ಟೈಮ್ ತೊಗೊಂಡಿದ್ದಾರೆ. ಸೊ ಆ ಡ್ಯೂರೇಷನಲ್ಲಿ ನನಗೆ ತುಂಬಾ ಭಯ ಆಗೋಯ್ತು, ಯಾರಿಗೇನಾಯಿತು ಅಂತ. ಬಟ್ ಲಕ್ಕಿಲಿ ಸ್ನೇಹಿತರೆ, ಹೇಳ್ತಾ ಇದ್ದೀನಲ್ಲ, ನಾನು ಫಸ್ಟ್ ಆಚೆ ಕಡೆಗೆ ಬಂದೆ, ನನ್ನ ಹಿಂದೆನೇ ಇನ್ನೊಬ್ಬ ಬಂದ. ಅದಾಗಿದ್ದ ತಕ್ಷಣನೇ ಮುಂದ್ಗಡೆ ಕುತ್ಕೊಂಡವ್ರು ಇಬ್ಬರೂ ಸೀಟ್ ಬೆಲ್ಟ್ನ ತೆಗೆದು ಅದರಿಂದ ಆಚೆ ಕಡೆಗೆ ಬರ್ತಾರೆ. ಓ ಮೈ ಗಾಡ್, ಆಚೆ ಕಡೆಗೆ ಬಂದಿದ್ದ ತಕ್ಷಣ ನೀವು ನಂಬ್ತೀರೋ ಬಿಡ್ತೀರೋ, ನಾನು ಏನು ಎಕ್ಸ್ಪೆಕ್ಟೇಷನ್ ಅಂತೂ ಝೀರೋ ನಂದು. ಜೀವ ಒಂದು ಉಳಿಸ್ಕೊಂಡ್ರೆ ಸಾಕಾಗಿತ್ತು ನನಗೆ. ಆ ರೇಂಜಿಗೆ ನಾನು ಭಯ ಪಟ್ಟೋಗಿದ್ದೆ. ಆಚೆ ಕಡೆ ನಾಲ್ಕು ಜನನೂ ಬಂದಿದ್ದ ತಕ್ಷಣ ನಾನು ಒಬ್ಬೊಬ್ಬರಿಗೂ ಹೇಳಿದ್ದು ಒಂದೇ, ಎಲ್ಲರೂ ಗಾಬರಿ ಆಗಿದ್ದಾರೆ, ಎಲ್ಲರೂ they have lost their ಏನಂತಾರೆ, ಎಲ್ಲ ಒಂಥರ ಕಳೆದೋಗ್ಬಿಟ್ರು ಅವರು, ಫುಲ್ ಭಯ. ಆಚೆ ಕಡೆ ಬಂದಿದ್ದ ತಕ್ಷಣ ನಾನೇನು ಮಾಡಿಲ್ಲ, ಎಲ್ಲರಿಗೂ ನಿಂತ್ಕೊಳಕ್ಕೆ ಹೇಳಿದೆ. Because ನಾನು ಫಸ್ಟ್ ನಾನು ಕರೆಕ್ಟಾಗಿದ್ದೀನಿ ಅಂತ ನಾನು ನೋಡ್ಕೊಂಡಿದ್ದೆ. So I felt I was okay. ನಾಲ್ಕು ಜನನ ನಾವು ನಾಲ್ಕು ಜನದಲ್ಲಿ ನಾನು ಒಬ್ಬ ಕರೆಕ್ಟ್ ಇದ್ನಲ್ಲ, ಸೊ ಇನ್ನೂ ಮೂರು ಜನಕ್ಕೆ ನಾನು ಏನು ಮಾಡಿದೆ ಅಂತಂದರೆ, ನಿಂತ್ಕೊಳ್ರಪ್ಪ ಅಂತ ಹೇಳಿ ಅವರಿಗೆ ಫಸ್ಟ್ ಎಕ್ಸಸೈಸ್ ಎಲ್ಲ ಮಾಡಿಸಿ, ಎಲ್ಲ ಥರದ ಎಕ್ಸಸೈಸ್ ಎಲ್ಲ ಮಾಡಿಸಿ, ಬಸ್ಕಿ ಹೊಡೀರಿ ಅಂತ ಅಂದ್ಬಿಟ್ಟು ಹೆಡ್ ಈ ಥರ ತ್ರೀ ಸಿಕ್ಸ್ಟಿ ತಿರುಗಿಸಿ ಅಂತೆಲ್ಲ ಹೇಳಿ ಎಲ್ಲ ಚೆಕ್ ಮಾಡಿದ ನಂತರ ಗೊತ್ತಾಯಿತು ಯಾರಿಗೂ ಏನಂದರೆ ಏನೂ ಆಗಿದ್ದಿಲ್ಲ. Everybody was very safe. ಬಹುಶಃ ಆ ಅಯ್ಯಪ್ಪನ ಮಹಿಮೆ ಇರಬೇಕು ಅಂತಲೇ ನಾನು ಅನ್ಕೊತೀನಿ. ಅಯ್ಯಪ್ಪ ದೇವರೇ ನನ್ನನ್ನು ಕಾಪಾಡಿದ್ದು. ಆಮೇಲೆ ಏನಾಯಿತು ಅನ್ನೋದನ್ನು ಈಗ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ. ಆಕ್ಸಿಡೆಂಟ್ ಆಗಿದ್ದ ತಕ್ಷಣವೇ ನಾನು ವಿಡಿಯೋ ಮಾಡಿದ್ದೆ, ಆ ವಿಡಿಯೋನ ನಾನು ಇವಾಗ ಹಾಕ್ತಾಯಿದ್ದೀನಿ, ನೋಡ್ಕೊಂಬನ್ನಿ.
ಇದು ಅದ್ರಲ್ಲಿ ಮಿಕ್ಸ್ ಮಾಡಿಲ್ಲ.
ಇಲ್ಲಿ ನೋಡಿ, ಫುಲ್ಲು ಫುಲ್ ಡ್ಯಾಮೇಜು ಗಾಡಿ. ಹಾಂ, ಸೊ ಸ್ನೇಹಿತರೆ, ಒಂದು ದುರಂತ ಆಗಿದೆ. ಏನಪ್ಪ ಅಂತಂದರೆ ನಮ್ಮ ಕಾರು ಆಕ್ಸಿಡೆಂಟ್ ಆಗಿದೆ. ಕಾರಿನ ಕಂಡೀಷನ್ ಈ ಥರ ಇದೆ, ಫುಲ್ಲು ಟಾಸ್ ಆಗ್ಬಿಟ್ಟಿದೆ. ಏನು ಅಂತಲೂ ಗೊತ್ತಿಲ್ಲ. ಸಡನ್ನಾಗಿ ಇಂಬ್ಯಾಲೆನ್ಸ್ ಆಯಿತು. ಹೆಡ್ರೆಸ್ಟ್ ಎಲ್ಲ ಆಚೆ ಕಡೆನೇ ಇದೆ ನೋಡಿ. ಹಿಂದ್ಗಡೆ ವೀಲ್ ಕೂಡ ಫುಲ್ ಬೆಂಡಾಗಿದೆ. ಸದ್ಯಕ್ಕೆ ಫ್ಯೂಯಲ್ ಟ್ಯಾಂಕಲ್ಲಿ ಏನೂ ಬಸ್ಟ್ ಆಗಿಲ್ಲ. ಹಾಂ, ಟೈರೆಲ್ಲ ಫುಲ್ಲು ಪಂಚರ್ ಆಗಿದೆ. ಮೋಸ್ಟ್ಲಿ ಮ್ಯಾಗ್ ವೀಲು ಎಲ್ಲ ಡ್ಯಾಮೇಜ್ ಆದಂಗಿದೆ. ಓ, ಡಿಸ್ಕ್ ಎಲ್ಲ ಒಡೆದೋಗಿದೆ ಅಲ್ಲ ಗುರು, ಡಿಸ್ಕ್ ಎಲ್ಲ ಒಡೆದೋಗಿದೆ, ಸರಿಯಾಗಿ ಏಟ್ ಬಿದ್ದಿದೆ. ಇದು ಅಡ್ರೆಸ್ ಇದೆ, ಅಡ್ರೆಸ್ ಎಲ್ಲ ಇದೆ ನೋಡು, ತೊಗೊಳ್ಳೋ ಆ ಕಡೆ, ಈ ಕಡೆ ಗಿಡದ ಹತ್ರ. ಪ್ರಮೋದ, ಸ್ವಲ್ಪ ಕೈ ಹಾಕು ನೀನು, ಆ ಬ್ಯಾಗೆಲ್ಲ ತೆಗೆದು ಆ ಕಡೆಗೆ ಹಾಕ್ಬಿಡು. ರೇಡಿಯೇಟ್ರು. ಹಾಂ, ತುಂಬಾ ಭೀಕರವಾದ ಅಪಘಾತ, ಬಟ್ ನಮಗೇನೂ ಆಗಿಲ್ಲ. ಇರೋ ನಾಲ್ಕು ಜನದಲ್ಲಿ ನನಗೊಂದಿಷ್ಟು ದೂರ ಗಾಯ ಆಗಿದೆ ಅಷ್ಟೇ. ಬಟ್ ಕಾರ್ ಮಾತ್ರ ಟೋಟಲ್ ಲಾಸ್ ಅನಿಸುತ್ತೆ, ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೆ ಅಂತ.
ಅಡ್ರೆಸ್ ಎತ್ಕೊಂಬಿಡೋಣ.
ಹೆಡ್ರೆಸ್ಟ್ ತೊಗೊಂಬಿಡು ಪ್ರಮೋದ, ಆ ಕಡೆ ರೈಟ್ ಸೈಡಲ್ಲಿದೆ ನೋಡು.
ಎಲ್ಲ ಇದಲ್ಲ.
ಅಲ್ಲ, ಆ ಕಡೆ ಇನ್ನೊಂದಿದೆ ನೋಡು ಪ್ರಮೋದ, ಎರಡು ಇದೆಯಾ ಅಲ್ಲಿ?
ಇಲ್ಲ, ಇದೆ ಇದೆ ಬಿಡೋಣ. ಎಲ್ಲಿ?
ಇನ್ನೊಂದು ಆ ಕಡೆ ಹೊರಗಡೆ ಇದೆ ಕಣ
ಹೊರಗಡೆ ಇಲ್ಲ, ಅದು ಡಬ್ಬಿ. ನಾನು ಕೊಟ್ಬಿಡೋಣ, ಅದೊಂದು ಹೋಗ್ಲಿ. ಚಿಪ್ಸ್ ಪ್ಯಾಕೆಟ್ ಫೋನ್.
ಆ ಖಾರ ಪುಡಿ ಏನಿದೆ ಬಿಸಾಕೋದು ದೂರ.
ಖಾರ ಇಲ್ಲಿ ಬಿಡೋಣ, ಅದೇನು ಅಡುಗೆ
ಪ್ರಮೋದ, ಈ ಕಡೆ ಬಾ, ಈ ಕಡೆ ಬರ.
ತೆಗ್ದ್ಬಿಡ್ರಿ, ಬಿಸಾಕ್ರಿ ದೂರ.
ತಡಿ ತಡಿ, ಹಂಗ ತಡಿ ಅಣ್ಣ, ಆ ಕಡೆ ಹಾಕಂತ ತಡಿ.
ಇಲ್ಲಿ ನೋಡಿ, ಹಿಂದ್ಗಡೆ portion almost all complete jam pack ಆಗಿದೆ.
plate ಒಂದು ಅದ್ರೊಳಗೆ ಇಲ್ಲಿ ತೊಗೋಣ, ಅಲ್ಲಿ ಹೋಗಿ.
ಚಟ್ನಿ ನೋಡ್ರಿ.
ಸ್ಟೆಪ್ನಿ ತೆಗಿಬೇಕು ಕಣ.
ಎಲ್ಲೈತೆ ಸ್ಟೆಪ್ನಿ?
ಇಲ್ಲ ಇಲ್ಲ, ಅದ್ರೊಳಗಡೆನೇ ಇದೆ.
ಇದ್ರೊಳಗೆ ಐತೆ, ಇಲ್ಲ ಐತಿ, ಇಲ್ಲಿ ಐತಿ, ಮ್ಯಾಗಡೆ ನಾನು ತಲೆ ಮೇಲೆ ಐತೆ.
ಅದು ಸುಮ್ಮನೆ ಹಂಗೆ ತಿರುಗಿಸಿದ್ರೆ ಬರುತ್ತದು.
ಇದು ತೆಗಿಯಣ.
ಐದಂತ ಸಣ ಹಾಂ ಕೈ ಹುಷಾರ.
ಹಾಂ, ತಿರುಗಿಸೋಣ. ಕೈ ಹುಷಾರು.
ಅದು ರಪ್ಪ ಅಂತ ಕೆಳಗಡೆ ಬೀಳತ್ತನ.
ಅಲ್ಲಣ್ಣ, ನೀನು ತಲೆ ಬೀಳ್ತೈತೆ, ಬ್ಯಾಡ ತಡಿ ಅಣ್ಣ. ಅಲ್ಲ, ನೀನು ತಲೆ ಮ್ಯಾಗ ಬೀಳ್ತೈತೆ ಮತ್ತೆ.
ಸೊ ಇದು ಜಾರಿರೋದು ಬಂದು ಇಲ್ಲಿಂದ ನೋಡಿ, ಈ ಒಂದು ಜಾಗದಿಂದ ಸ್ಲಿಪ್ ಆಗಿರೋದು ನೋಡ್ತಾ ಇದ್ದೀರಲ್ಲ ಇಲ್ಲಿ. ಸೊ ಸೀದಾ ಇಲ್ಲಿಂದ ಹಿಂಗೆ ಸ್ಲಿಪ್ಪಾಗಿ ಆ ಕಡೆಗೆ ಬಂದಿರೋದು. ಗಾಡಿ ತರಿಸಿದ್ದೀವಿ ಶಿವಮೊಗ್ಗದಿಂದ. ಗಾಡಿ ಇದು ಡಾ ಡೋರ್ ತೆಗೀರಿ ಬ್ರೋ.
ಡ್ಯಾಶಲ್ಲಿ ಏನಿದೆ ನೋಡೋಣ.
ಅಲ್ಲ, ಅನ್ಲಾಕ್ ಮಾಡಿರಿ ಕೀ.
ಲಾಕ್ ಲಾಕ್.
ಅಲ್ಲ, ಇದ್ರಲ್ಲಿ ಎಲ್ಲೇ ನೋಡಿ ತಕ್ಕಬೇಕಣ ಇದರ ಜಾಕ್ ಮತ್ತೆ ಅಂದ್ರೆ ಆ ಕಡೆ ಈ ಕಡೆ ಮುಂದ್ಗಡೆ ನೋಡೋಣ.
ಸೀಟ್ ಕವರಲ್ಲಿ ಏನಿದೆ ನೋಡೋಣ.
ಸೀಟ್ ಒಳಗಡೆ ಎಲ್ಲ ಏನೇನಿದೆ ತಗೊಂಬಿಡು. ಸೀಟ್ ಕವರಲ್ಲೆಲ್ಲ ಕೇಬಲ್ಗಳು ತಗೊಬೇಕು.
ಅಣ್ಣ ಒಂಚೂರು ಒಳಗಡೆ ಒಂಚೂರು.
ನಾಗೇಶ್ ಅಣ್ಣ, ಅದು ಎತ್ಕೋಣ ಅದು.
ಈ ಸ್ಲಿಪ್ಗಳು ಬೇಕಾಗಿತ್ತು ಕಣ, ಅದು ಸ್ಲಿಪ್ಗಳು ಅದಷ್ಟು ಬೇಕಾಗಿತ್ತು ಕಣ.
ಆ ಸೀಟ್ ಕವರಲ್ಲಿರೋ ಪೇಪರ್ಗಳೆಲ್ಲ ತಗೊಂಬಿಡೋಣ. ಒಂದು ತಡಿ ತೆಗಿಸ್ತೇನೆ.
ಹ್ಞೂ ಕೀ ಎತ್ಕೊಳ್ಳೋದು ಕೈ ತುಂಬ ಆಗದೆ.
ಹಾಂ, ಅಲ್ಲ ನೀನು ತೆಗಿಬೇಡ ತಡಿ
ಕೈ ಮೇಲೆ ಬೀಳುತ್ತೆ ಸರ್. ಅಣ್ಣ
ಅಣ್ಣ ಒಂದು ನಿಮಿಷ.
ಕೀ
ಅಲ್ಲ ಬಣ್ಣ ಒಂದು ಇತ್ತು ನೋಡ್ರಿ ಪೇಪರ್.
ಇಲ್ಲ, ಅದು ಹಿಂಗೆ ಅಳಗಾಡ್ತೈತಿ ಇದು. ಕಡೆ ಹಂಗೆ ಹಿಡ್ಕಣ ನಿನ್ನ. ಲಿಕ್ವಿಡ್. ಹ್ಞೂ ಸರಿ ಸರಿ.
ಮನೆ ಕೀನ ಬೈಕ್ ಕೀ
ಗಾಡಿ ಉಲ್ಟಾಗಿಲ್ಲ, ಗಾಡಿ ನಮ್ಗೆ ಉಲ್ಟಾ ಕಳಕ ಹೋಗ್ಯಾಡ ಹೋಗಿ ಗಾಡಿ ಹೋಗಿ ಬಿಡ್ಬಿಡ ಇಬಿ ಇದನ್ನ ಜಾಕ್ ಒಂದು ತಕಣ.
ಪ್ರಮೋದ. ಇಲ್ಲಿರೋ ಸ್ಲಿಪ್ಸ್ಗಳೆಲ್ಲ ಬೇಕು ಕಣ, ಸ್ಲಿಪ್ಗಳು ತಗೊಳ್ಳೋ ಒಂಚೂರು. ಹಾಂ, ಫಸ್ಟ್ ಏಡ್ ಕಿಟ್ಟು.
ಮತ್ತೇನು? ಹಾಂ ಅಭಿ, ಈಗ ಜಾಕ್ ಒಂದು ಹಾಕೋಣ ಗಾಡಿಗೆ.
ಮುಚ್ಚಲ್ಲ ಅಣ್ಣ.
ಹಾಂ, ಇಲ್ಲ ಇಲ್ಲ, ಅದು ಹಂಗೆ ಇರಲಿ ಬಿಡು, ಆಲ್ರೆಡಿ ಡ್ರೈ ಆಗಿದೆ ಅದು.
ಹಾಂ, ಫಸ್ಟ್ ಏಡ್ ಕಿಟ್ ಇದೆ, ಬೇಡ ಅಂತೀಯಾ?
ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ಬೇಡ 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 ಅಣ್ಣ. ಸ್ಲಿಪ್ಗಳು ತಗೊಂಬಿಡೋಣ. ಅದು ಅಲ್ಲಿರೋ ಸ್ಲಿಪ್ಗಳು ಸಣ್ಣ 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 ಪುಟ್ಟ ಸ್ಲಿಪ್ ಅದೆಲ್ಲ ಬೇಕಣ್ಣ.
ಜಗಣ ಮತ್ತೆ
ಆ ಸಣ್ಣ ಸಣ್ಣ ಸ್ಲಿಪ್ ಏನಿದೆಯಲ್ಲ ಅದೆಲ್ಲ ಬೇಕು. ಇಸ್ಕೊಬ್ರೋ ಅದು. ಪಲ್ಟಿ ಆಗ್ಬಿಟ್ಟಿದೆ ಗುರು ಗಾಡಿ,
ಇಲ್ಲೇನ್ ಬಿಟ್ರೆ ಎಲ್ಲ ಎತ್ಕೊಂತಾರೆ, ಅದೆಲ್ಲ ಬಿಚ್ಕೊಂಬಿಡೋಣ.
ಇಲ್ಲ ಅಣ್ಣ, ಇದು ಬಿಚ್ಕೊಂಬಿಡೋಣ, ಅದಕ್ಕೆ ಹೇಳ್ತೀನಿ.
ಫುಲ್ ಪಲ್ಟಿ
ಬಿಟ್ರೆ ಹೆಚ್ಚಿಗೆ ಮಾಡ್ತಾರೆ ಅನ್ನೋದಕ್ಕೆ ನಾನು ಹೇಳ್ತೀನಿ.
ಎಲ್ಲ ಇಸ್ಕೋ ಅದು. ಪ್ರಮೋದ ಒಂಚೂರು ಈ ಕಡೆ ಬಂದು ಇಸ್ಕೋ, ಕ್ಯಾಪ್ ಒಳಗಡೆ ಹಾಕೋದಿಲ್ಲ ಎಲ್ಲದನ್ನು.
ಹಿಡ್ಕೊ ಕೀ ಕೀ ಮತ್ತು ಇದು ಏನೇನೋ ಸ್ಲಿಪ್ಪು,
ಯಾವ್ದು ಕೀ ಹೇಳು?
ನಿನ್ನ ಗಾಡಿ ಕೀ ಒಂದು ಸ್ವಲ್ಪ.
ಹಾಂ, ಎಲ್ಲ ತಕೊಂಬಿಡೋಣ, ಪ್ಯಾಡ್ ಗಿಪ್ಯಾಡ್ ಎಲ್ಲ.
ಆಮೇಲೆ ನಿಂದು ಟ್ರೈಪ್ ಇದ್ರದ್ದು
ಅಣ್ಣ ಒಂಚೂರು ತಗೊಳ್ಳಿ.
ಏ ತೊಗೊಳ್ಳಿ ತೊಗೊಳ್ಳಿ.
ಅಲ್ಲ ಕಣೋ, ಇದೆಲ್ಲ ಒಂದು ಕಡೆ ಹಾಕಿಟ್ಬಿಟ್ಟು ಬಂದ್ಬಿಡು.
ಕವರ್ ಇಲ್ಲ, ಜೇಬಲ್ಲಿ ಹಿಡ್ಕೊತಾ ಇದ್ದೀನಿ ನಾನು.
ಊಟ ಆಗಿಲ್ಲಲ್ಲ
ಹಾಂ ಕೊಡಲ್ಲ, ಬ್ಯಾಗ್ ಐತೆ,
ಕೊಡು ಕೊಡು ಪ್ರಮೋದಂಗೆ ಕೊಡು.
ಬ್ಯಾಗ್ ಐತೆ ಕೊಡಲ್ಲ, ಅಲ್ಲಿ ಹಾಕ್ತೀನಿ. ಪೇಪರ್ಗಳು ಏನು ಬಿಡಬೇಡ್ರಿ, ಪೇಪರ್ ಡಾಕ್ಯುಮೆಂಟ್ಗಳು ಏನು ಬಿಡಬೇಡ್ರಿ.
ಮುಂದ್ಗಡೆ ಗ್ಲಾಜು ಗಾಜೆಲ್ಲ ಪುಡಿ ಪುಡಿ. ಪೇಪರ್ದೆಲ್ಲ ತೊಗೊಳ್ರಿ, ಸಣ್ಣ ಪುಟ್ಟ ಪೇಪರೇ ಬೇಕು.
ನಾಗೇಶಣ್ಣ ಪೇಪರ್ ಯಾವುದು ಬಿಡಬೇಡ್ರಿ, ಬೇಕಾದ್ರೆ ಅವು ಸಣ್ಣ
ಹ್ಞೂ ಡ್ಯಾಶ್ ಬೋರ್ಡ್ ನೋಡೋಣ ಒಂಚೂರು.
ಈ ಬ
Number plate,
ಇರಲಿ ಕಣ.
stool box, screw driver ಇದ್ದರೆ ತೆಗಿಬೋದು.
ಇಲ್ಲಿ ಬ ಅಲ್ಲಣ್ಣ, ಬೇಡ, ನಾಳೆ ಬೇಕಲ್ಲ ಇನ್ಶೂರೆನ್ಸ್ ಅವ್ರಿಗೆಲ್ಲ.
ಏ ನಂಬರ್ ಪ್ಲೇಟ್ ನಂಬರ್ ಪ್ಲೇಟ್ ಬೇಕಣ್ಣ,
ನಾಳೆ ಹೆಡ್ಡೇಕ್ ನೀವು ಯಾಕೆ ನಂಬರ್ ಪ್ಲೇಟ್ ನೀವು ಯಾಕೆ ತಗೊಂಡ್ರಿ ಅಂತಾರೆ.
ಅದೇ ಅದಕ್ಕೆ ಬೇಡ ಬಿಡಿ, ಇರಲಿ.
ನಂಬರ್ ಪ್ಲೇಟ್ ಇರಲಿ ಬೇಡ.
ನಂಬರ್ ಪ್ಲೇಟ್ ಇಲ್ಲಿ ಬೇಡ ಅದೆಲ್ಲ.
ನಂಬರ್ ಪ್ಲೇಟ್ ತೆಗಿಯೋದು ಬೇಡ.
ನೀನು ಇಲ್ಲಿ ಏನಾರ ಬಿಚ್ಚಕ್ಕಾಗತ್ತಾ ನೋಡು, ಮೇಲ್ಗಡೆ ಏನಾರ.
ಮೇಲ್ಗಡೆ ಇನ್ನೇನಿಲ್ಲ ಪ್ರಮೋದ, ಬ್ಯಾಟ್ರಿ ಒಂದು ತೆಗಿಬೇಕು, ಬಟ್ ಪಲ್ಟಿ ಆಗಿರೋದ್ರಿಂದ ಇನ್ನೇನು ತೆಗಿಯೋಕ್ಕಾಗಲ್ಲ.
ಅಲ್ಲ ಅಣ್ಣ, ಬೇಡ ಅಣ್ಣ, ಬ್ಯಾಟ್ರಿ ಬೇಡ ಅಣ್ಣ. ಏನು ಹೋಲ್ ಬಿಡೋಣ ಬ್ಯಾಟ್ರಿ ಏನು.
ಬ್ಯಾಟ್ರಿ ಏನು ಬೇಡ.
ಬ್ಯಾಟ್ರಿ ಏನು ಹೋಲ್ ಬಿಡೋಣ. ಹಾಂ ಹಾಂ.
ಏ ಏನಿಲ್ಲ, ಫುಲ್ ಇದೆ, ಇಲ್ಲಿ ತನಕನೇ ಬಂದ್ಬಿಟ್ಟಿದೆ ಇದು. ಚಾರ್ಸಿ ಎಲ್ಲ ಬೆಂಡಾಗಿದೆ, ಚಾರ್ಸಿ ಬೆಂಡಾಗಿದೆ ಅಣ್ಣ.
ಅಣ್ಣ.
ಇಲ್ಲಿ ನೋಡಿ, ಇಲ್ಲಿ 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 ಚಾರ್ಸಿ ಇದೆ, ಮೇಯ್ನ್ ಚಾರ್ಸಿನೇ ಇದು, ಮೇಯ್ನ್ ಚಾರ್ಸಿನೇ ಬೆಂಡಾಗಿದೆ.
ಓ ಹೋ ಹೋ. ಜಾಸ್ತಿ ಹಾಂ.
ಇಲ್ಲಿ ನೋಡು.
ಇಲ್ಲಿಂದ ಹೊಡೆದಿದೆ ನೋಡಿ.
ಇಂಜಿನ್ ಮೇಜರ್ ಹೌದಣ್ಣ.
ಅಲ್ಲ
ಆಮೇಲೆ ಇದು ನೋಡಿ, ಇಲ್ಲಿ ಡಿಸ್ಕು ಡಿಸ್ಕ್ ಹಂಗೆ ಫುಲ್ಲು ಕಟ್ಟು, ಫುಲ್ ಪುಡಿಯಾಗಿದೆ.
ಕ್ರ್ಯಾಕ್ ಆಗಿದೆ.
ಹೌದಣ್ಣ, ಹೌದು.
ಅಲ್ಲ, ಇಲ್ಲಿ ನೋಡು.
ಸೊ ನಾವೊಂದು ಟಾಟಾ ಏಸಲ್ಲಿ ಇವಾಗ ಹೋಗ್ತಾ ಇದ್ದೀವಿ.
ಹಂಗೆ ಹೊಡಿತೀಯಾ?
ಸ್ನೇಹಿತರೆ ನೋಡಿದ್ರಲ್ಲ, ನಮ್ಮ ಕಾರು ಆಕ್ಸಿಡೆಂಟ್ ಆಗಿದೆ, ಟೋಟಲ್ ಲಾಸ್ ಆಗಿರೋ ಚಾನ್ಸಸ್ ಇದೆ. ಸಾರಿ ಬ್ರೂನೋ, ಸಿ you.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಇತ್ತು ನನ್ನ ಆಕ್ಸಿಡೆಂಟ್ ಅಂತ. ಸೊ ಬಹುಶಃ ಬೇರೆಯವ್ರು ಯಾರೇ ಆಗಿದ್ದಿದ್ರು ಆ ಜಾಗದಲ್ಲಿ ವಿಡಿಯೋ ಮಾಡ್ತಾ ಇದ್ದಿಲ್ಲ. ಎಸ್, ಆ್ಯಸ್ ಅನ್ ಇನ್ಫ್ಲುಯೆನ್ಸರ್ ನಾನು ನನಗಾಗಿಂಥ ಒಂದು ಎಕ್ಸ್ಪೀರಿಯನ್ಸ್ನ ನಾನು ಜನಗಳ ಜೊತೆಗೆ ಶೇರ್ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ಹಾಗಾಗಿ ನಾನು ವಿಡಿಯೋ ಮಾಡಿದ್ದಷ್ಟೇ, ಇನ್ನೇನಿಲ್ಲ. ಸೊ ಮೂರು ಕಾಲಿಗೆ ಆಕ್ಸಿಡೆಂಟ್ ಆಯಿತು. ಐದೂವರೆ ತನಕ ನಮಗೇನು ಯಾರೂ ಬರಲಿಲ್ಲ. ಬಟ್ ಎಸ್, ನಾಲ್ಕು ಮುಕ್ಕಾಲು ಐದು ಗಂಟೆಗೇನೋ ನನಗೆ ಒಬ್ಬರು ನನ್ನ ಸ್ನೇಹಿತರಾದ ಸಂತೋಷ್ ಅನ್ನೋರು ಬಂದರು, ಹಾವೇರಿಯಲ್ಲಿ ಇರುವಂಥ ಸಂತೋಷ್ ಅವರು. ಅಣ್ಣ, ನೀವೇನಾದ್ರು ವೀಡಿಯೋ ನೋಡ್ತೀರಾ, ತುಂಬ thanks Santosh ಅಣ್ಣ. ಸೊ ಅವ್ರು ಬಂದು ಸ್ವಲ್ಪ ನಮಗೆ ಧೈರ್ಯ ತುಂಬಿದ್ರು. ಅಷ್ಟೊತ್ತಿಗೆ ನಾವು ಶಿವಮೊಗ್ಗದಿಂದ ಒಂದು ಟ್ರಕ್ನಾಗ ತರಿಸಿದ್ವಿ ಟಾಟಾ ಏಸು. ಸೊ ಗಾಡಿ ಎಲ್ಲ ಬಂತು. ಬಂದ ನಂತರ ಎಲ್ಲರೂ ಆ ಗಾಡಿನ ಹತ್ಕೊಂಡು ಸೀದಾ ಶಿವಮೊಗ್ಗಕ್ಕೆ ಹೋದ್ವಿ. ನನಗಂತೂ ಸಿಕ್ಕಾಪಟ್ಟೆ ಥಂಡಿ ಹೊಡಿತಾ ಇದ್ದಿದ್ದಂದ್ರೆ ನಮ್ಗೆ ಯಾರಿಗೂ ಒಂಥರ ಮೆಂಟಲಿ ಒಂಥರ ಏನಾಗಿತ್ತು ಅಂದರೆ, ಆ ಚಳಿಗೆ ಅರ್ಧ ನಮಗೆ ಡಿಪ್ರೆಸ್ ಆಗ್ಬಿಟ್ಟಿದ್ವಿ. ಆಕ್ಸಿಡೆಂಟ್ ಆಗಿದೆ, ಗಾಡಿ ಇಷ್ಟು ಡ್ಯಾಮೇಜ್ ಆಗಿದೆ ಅಂತ ನನಗಂತೂ ಐದು ಪೈಸೆದು ಬೇಜಾರಿದ್ದಿಲ್ಲ, ಯಾಕೆಂದರೆ ಆಲ್ರೆಡಿ ಇನ್ಶೂರೆನ್ಸ್ ಇತ್ತಲ್ಲ ಅದಕ್ಕೆ. ಬಟ್ ಅವತ್ತು ನೈಟ್ ನಾವು ಕಳೆದಿರೋ ಅಂಥ ಒಂದು ಎರಡೂವರೆ ತಾಸು ಆ ಒಂದು ಕಾಡಲ್ಲಿ I can't explain. ಸುತ್ತಮುತ್ತ ನೋಡಿ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲಿ ನೋಡಿದ್ರು ಖಾಲಿ ಜಾಗ ಇತ್ತು, ಬೈಲದು. ಚಳಿ ಅಂತೂ ಆಲ್ಮೋಸ್ಟ್ ಅಲ್ಲೂ ಫೋರ್ಟೀನ್ ಡಿಗ್ರಿ ಇತ್ತು, ನಡ್ಗೋಗ್ಬಿಟ್ಟಿದ್ವಿ ಎಲ್ಲರೂ. ಸೊ ನೆಕ್ಸ್ಟ್ ಡೇ ಏನಾಯಿತು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಗಾಡಿನ ನಾನು ಅಲ್ಲಿಂದ ಹೇಗೆ ತಗೊಂಡು ನಾನು ಸರ್ವೈವ್ ಆದೆ, ಗಾಡಿ ಯಾವ ಥರ ರೆಡಿ ಮಾಡಿಸ್ದೆ, ಇನ್ಶೂರೆನ್ಸ್ ಯಾವ ಥರ ಕ್ಲೈಮ್ ಆಯಿತು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೂ
ನನಗಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸು ನಿಮಗೆ ಹೇಗೆ ಅನ್ಸುತ್ತೋ ಅಂತ ಅನ್ನೋದನ್ನು ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ ದಯವಿಟ್ಟು. ಹಾಗೂ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಈ ಥರ ವೀಡಿಯೋಸ್ನ ತುಂಬ ರೇರ್ ಇನ್ಫ್ಲುಯೆನ್ಸರ್ ಆದವರು ಶೇರ್ ಮಾಡೋದು, ಯಾಕೆಂದರೆ they don't wanted to share their negatives. ಏನಾರ ಅವ್ರ ಜೊತೆ ಕೆಟ್ಟದಾಯಿತು ಅಂತಂದರೆ ಸಾಮಾನ್ಯವಾಗಿ ಯಾರೂ ಶೇರ್ ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ನಾನು ನೋಡಿದ್ದೀನಿ ಸುಮಾರು ಜನನ. But here I wanted to share my experience. But yes, that's all. ಯಾವ ಥರ ರಿಕವರ್ ಆಯಿತು ಸೊ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಸಿಗೋಣ, ಅಲ್ಲಿ ತನಕ ಸೈನಿಂಗ್ ಆಫ್ ನಿಮ್ಮ sixty nine the wanderlust. Thank you.
ಹಾಂ, ಎತ್ತಾಯ್ತು ಗುರು, ಸೇಫಾಗೆ. ಯಾವ ಕಂಡೀಷನಲ್ಲಿದೆ ನೋಡು ಗುರು ಗಾಡಿ. ರೇಡಿಯೇಟ್ರ್ ನೋಡಿ, ಕೂಲೆಂಟ್ ಆಯಿಲ್ ಕೂಡ ಹಂಗೆ ಇದೆ, ರೇಡಿಯೇಟ್ರ್ ನೀರು. ಸೊ ಇವಾಗ ಅವರು ಟೋ ಮಾಡೋಂಥ ವೆಹಿಕಲ್ನ ತೊಗೊಂಬಂದು ಇಲ್ಲಿ ನಿಲ್ಲಿಸ್ಕೊಂಡು ಟೋ ಮಾಡ್ತಾರೆ. ಇಲ್ಲಿ ನೋಡಿ.